Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ದರೆ ಇನ್ನಷ್ಟು ಚೆನ್ನಾಗಿರ್ತೀನಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇವಾಗ ಇಲ್ಲಿ ಒಂದು ವಿಡಿಯೋ ಕ್ಲಿಪ್ನ ಆ್ಯಡ್ ಮಾಡ್ತೀನಿ ನೋಡಿ. ಸೊ ಆ ವಿಡಿಯೋ ನೋಡಿ, ನಿಜವಾಗ್ಲೂ ನಾವು ಚಿಕ್ಕ ಮಕ್ಕಳಾಗಿದ್ದಾಗ ಬರೀ ಆಟ ಆಡಿಕೊಂಡು ನಾವು ಮನೇಲಿ ಎಲ್ಲರ ಜೊತೆ ಖುಷಿಯಾಗಿ ಇದ್ಬಿಡ್ತಾ ಇದ್ವಿ. ಬಟ್ ಈ ಮಕ್ಕಳು ನೋಡಿ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ. ಯಾರಿಗೋಸ್ಕರ ಇವರು ಇಷ್ಟು ಕಷ್ಟಪಟ್ಟು ದುಡಿತಾ ಇದ್ದಾರೆ? ಒಂದು ಊಟಕ್ಕ, ಇಲ್ಲ ನಾಲ್ಕು ಕಾಸ್ಕ, ಇಲ್ಲ ಅವ್ರ ಮನೆಯವ್ರಿಗೋಸ್ಕರನ, ಯಾರಿಗೋಸ್ಕರ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಎಷ್ಟು ಕಷ್ಟಪಡ್ತಿದ್ದಾರೆ ಚಿಕ್ಕ ಚಿಕ್ಕ ಮಕ್ಕಳು, ಆಟ ಆಡ್ಕೊಂಡಿರೋ ಇರಬೇಕಾಗಿರೋ ಮಕ್ಕಳು ಎಷ್ಟು ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ, ನಿಜವಾಗ್ಲೂ ನನಗೆ ಅಯ್ಯೋ ನಾನು ಮನೇಲಿ ಆರಾಮಾಗಿ ಈ ವಯಸ್ಸಲ್ಲಿ ಆರಾಮಾಗಿ ಕುತ್ಕೊಂಡು ಊಟ ಮಾಡ್ಕೊಂಡು ಮನೇಲಿ ಚೆನ್ನಾಗಿದ್ದೀನಿ. ಪಾಪ ಆ ಮಕ್ಕಳು, ಆ ದೇವ್ರು ಅವ್ರ ಹಣೆ ಬರಹ ದೇವ್ರು ಹೆಂಗೆ ಬರ್ದಿದ್ದಾರೆ ನೋಡಿ, ಎಷ್ಟು ಕಷ್ಟಪಡ್ತಿದ್ದಾರೆ. ನಿಜವಾಗ್ಲೂ ಈ ವಿಡಿಯೋ ನೋಡಿದ್ರೆ ನಿಜವಾಗ್ಲೂ ಒಂಥರ ಹೊಟ್ಟೆ ಉರಿದೋಗುತ್ತೆ. ಓದೋ ವಯಸ್ಸು, ಆಟ ಆಡ್ಕೊಂಡಿರೋ ವಯಸ್ಸು, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾವಲ್ಲ ಮಕ್ಕಳು ಅಂತ ಅನಿಸುತ್ತೆ. ಜೀವನನೇ ಅಷ್ಟು ತುಂಬ ಕಷ್ಟ ಇರುತ್ತೆ. ನಾವು ಅಂದ್ಕೊಂಡಷ್ಟು ಸುಲಭನೂ ಇರಲ್ಲ. ನಾವು ನಮ್ಮ ಲೈಫ್ ಏನಿರುತ್ತಲ್ವ, ಅದು ಬೇರೆ ಯಾರಿಗೂ ಅದು ಒಂಥರ ಕನಸಿರುತ್ತೆ. ಅವ್ರು ನಾವು ಇವಾಗ ಜೀವನ ಮಾಡ್ತಾ ಇರೋಂತಹ ಲೈಫು ಇನ್ಯಾರಿಗೂ ಒಂಥರ ಕನಸಿರುತ್ತೆ. ನಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಅಯ್ಯೋ ನನ್ನ ಲೈಫಲ್ಲಿ ಏನೂ ಇಲ್ಲ, ಏನೂ ಇಲ್ಲ, ಏನೂ ಇಲ್ಲ ಅಂತ ಅನ್ಸುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಂದು ಅಂತ ಒಂದು ಸ್ವಂತ ಮನೆ ಇದೆ. ಸೊ ಇದು ನನ್ನ ಲೈಫು, ನಂಗೊಂದು ಸ್ವಂತ ಮನೆ ಅಂತ ಇದೆ. ಆದರೆ ಎಷ್ಟೋ ಜನಕ್ಕೆ ಆ ಸ್ವಂತ ಮನೆ ಒಂದು ಮಾಡ್ಕೊಬೇಕು, ಒಂದು ಸ್ವಂತ ಮನೆ ಕಟ್ಟಬೇಕು ಅನ್ನೋದು ಡ್ರೀಮ್ ಆಗಿರುತ್ತೆ. ಸೊ ಆದರೆ ನಮಗೆ ನಮ್ಮ ಲೈಫಲ್ಲಿ ನಮ್ಗೆ ದೇವ್ರು ಏನು ಕೊಟ್ಟಿರ್ತಾನೋ ಅದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಇರೋದಿಲ್ಲ. ಬೇರೆಯವ್ರನ್ನ, ನಮಗಿಂತ ಚೆನ್ನಾಗಿರೋರ್ನ ಕಂಪೇರ್ ಮಾಡ್ತೀವಿ. ಅವ್ರು ಚೆನ್ನಾಗಿದ್ದಾರೆ ನಮಗಿಂತ, ಅವರು ರಿಚ್ ಆಗಿದ್ದಾರೆ, ಅವ್ರು ಖುಷಿಯಿಂದ ಇದ್ದಾರೆ, ಅವ್ರು ಸಂತೋಷವಾಗಿದ್ದಾರೆ ಅಂತ ನಾವು ಯೋಚನೆ ಮಾಡ್ತೀವಿ. ಬಟ್ ನಮಗಿಂತ ಕೆಳಗಿರೋರ್ನ ನಾವು ನೋಡಬೇಕು ನೋಡಿ. ಈ ಥರ ಚಿಕ್ಕ ವಯಸ್ಸಿಂದಲೇ ಕಷ್ಟಪಟ್ಕೊಂಡು ಬೆಳೀತಾ ಇರ್ತಾರಲ್ಲ, ಸೊ ಅವ್ರು ನೋಡಿದ್ರೆ ನಮ್ಮ ಲೈಫು ಅಯ್ಯೋ ಪರವಾಗಿಲ್ಲಪ್ಪ, ಭಗವಂತ ಒಂದು ಒಳ್ಳೆ ಜೀವನ ಕೊಟ್ಟಿದ್ದಾನೆ ಅಂತ ಅನ್ಸುತ್ತೆ ಅವ್ರು ಪಡೋ ಕಷ್ಟ ನೋಡ್ತಾ ಇದ್ರೆ. ನಿಜವಾಗ್ಲೂ ಈ ಥರ ವೀಡಿಯೋಸ್ ನಾನು ತುಂಬ ನೋಡ್ತೀನಿ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ನನ್ನನ್ನು ನಾನು ಮೋಟಿವೇಟ್ ಮಾಡ್ಕೊಳ್ಳೋಕ್ಕೆ, ಎಷ್ಟು ಜನ ಕಷ್ಟಪಡ್ತಿದ್ದಾರೆ, ಜೀವನ ಎಷ್ಟು ಕಷ್ಟ ಅನ್ನೋದು ಪ್ರತಿಯೊಂದು ಗೊತ್ತಾಗುತ್ತೆ. ಲೈಫ್ ಅಂದರೆ ಏನು ಅಂತ ಗೊತ್ತಾಗುತ್ತೆ ಈ ಥರ ವೀಡಿಯೋಸ್ ಎಲ್ಲ ನೋಡೋದ್ರಿಂದ. ಸೊ ಅದಕ್ಕೆ ನಾನು ಆದಷ್ಟು ಈ ಥರ ವೀಡಿಯೋಸ್ ನಾನು ಜಾಸ್ತಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಒಂದು ಒಳ್ಳೊಳ್ಳೆ ವಿಷಯಗಳನ್ನ ನಾನು ಕಲ್ತ್ಕೊತೀನಿ. ಇನ್ಮೇಲೆ ಅದನ್ನು ನಿಮ್ಮ ಜೊತೆನೂ ಶೇರ್ ಮಾಡ್ಕೊತೀನಿ. ಸೊ ಯಾವುದೇ ಈ ಥರ ಮಕ್ಳುಗಳು ಕಷ್ಟಪಟ್ಟು ದುಡಿತಾರೋ ಮಕ್ಕಳು ಏನಾದರೂ ಕಾಣಿಸಿದ್ರೆ ನಮ್ಮ ಕೈಲಾದಷ್ಟು ಸಹಾಯ ಅವ್ರಿಗೆ ಮಾಡೋಣ. ನಮ್ಮ ಕೈಲಾದಷ್ಟು ಒಳ್ಳೇದು ಅವ್ರಿಗೆ, ಒಂದು ಒಳ್ಳೇದಾಗಬೇಕು ಅವ್ರು ಅಷ್ಟು ಕಷ್ಟಪಡ್ತಿರೋದಕ್ಕೆ. ಮಕ್ಳಿಗೆ ನಾಲ್ಕು ಕಾಸು ಕೊಟ್ಟು, ಇಲ್ಲ ಊಟ ಕೊಟ್ಟು, ಅವ್ರ ಬಟ್ಟೆ ಕೊಟ್ಟು, ಇಲ್ಲ ಏನೋ ಒಂದು ನಮ್ಮ ಕೈಲಾದಷ್ಟು ಸಹಾಯ ಮಾಡಿ ಅವ್ರಿಗೂ ಅಷ್ಟೇ ಒಳ್ಳೇದಾಗೋ ಥರ ನಾವು ಮಾಡೋಣ. ತುಂಬ ಬೇಜಾರಾಗುತ್ತೆ. ಇಷ್ಟು ಚಿಕ್ಕ ಮಕ್ಕಳು ಇಷ್ಟು ಕಷ್ಟಪಡೋದನ್ನ ನೋಡೋಕ್ಕೆ ತುಂಬ ಬೇಜಾರಾಗುತ್ತೆ. ನಾವು ಇದನ್ನ ನೋಡಿ ನಾವು ಕಲ್ತ್ಕೊಬೇಕು ಅಲ್ಲ, ಅಷ್ಟು ಚಿಕ್ಕ ಮಕ್ಕಳೇ ಅಷ್ಟು ಕಷ್ಟಪಟ್ಟು ಜೀವನ ನಡೆಸ್ತಾ ಇದ್ದಾರೆ ಅಂದಾಗ ನಾವು ನಮ್ಮ ಲೈಫಲ್ಲಿ ಏನಾದರೂ ಮಾಡಬೇಕು, ಏನಾದರೂ ಸಾಧಿಸ್ಬೇಕು, ನಾವು ಕಷ್ಟಪಟ್ಟು ದುಡ್ದು ಬದುಕಬೇಕು ಅಂತ ನಾವು ಕಲ್ತ್ಕೊಬೇಕು. ಸೊ ಫ್ರೆಂಡ್ಸ್, ಇಂಥ ಮಕ್ಕಳಿಗೆ ಒಂದು ಸ್ವಲ್ಪ ಸಹಾಯ ಮಾಡೋಣ. ಆದಷ್ಟು ಬೇಗ ದೇವ್ರು ನನಗೆ ಶಕ್ತಿ ಕೊಟ್ಟರೆ ನಾನೊಂದು ಈ ಥರ ಮಕ್ಕಳಿಗೆಲ್ಲ ಸಹಾಯ ಮಾಡ್ಬೋದು.
ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಈಗ ನಾನೇ ಕಷ್ಟದಲ್ಲಿದ್ದೀನಿ. ಇನ್ನು ನಾವು ಆ ಕಷ್ಟದಲ್ಲಿ ಇನ್ನೊಬ್ರ ಕಷ್ಟ ತೀರಿಸ್ಬೇಕಂದ್ರೆ ಕಷ್ಟ ಆಗುತ್ತೆ. ಅದಕ್ಕೆ ನಾವು ದುಡ್ದಿರೋ ದುಡ್ಡಲ್ಲಿ ನಮ್ಮದು ಅನ್ನೋ ಒಂದು ದುಡ್ಡು ಒಂದು ಸ್ವಲ್ಪ ಅದರಲ್ಲಿ ಸೇವಿಂಗ್ಸ್ ಮಾಡ್ಕೊಂಡಾದರೂ ಒಂದು ಸ್ವಲ್ಪ ಜನಕ್ಕೆ ಸಹಾಯ ಮಾಡೋಣ, ಒಂದು ಒಳ್ಳೇದು ಮಾಡೋಣ. ಒಂದು ನಾವು ಹುಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ ಒಬ್ರಿಗೆ ಒಳ್ಳೇದು ಮಾಡೋದ್ರಿಂದ. ಸೊ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತು ಈ ಥರ ವೀಡಿಯೋಸ್ ಬರ್ತಾ ಇರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅನ್ನೋದನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಈ ಥರ ಇನ್ನಷ್ಟು ವೀಡಿಯೋಸ್ ಬೇಕಾ ಅನ್ನೋದು ಕೂಡ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಅಭಿಪ್ರಾಯನ, ಈ ವಿಡಿಯೋ ಅಭಿಪ್ರಾಯನ ನಾನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.